ಮಿಸ್ಟರ್ ಜಗದೀಶ್, ಏನೇನೋ ವಿಡಿಯೋ ಮಾಡಿದ್ರಿ, ಏನೇನೋ ವಿಡಿಯೋಗಳು ಮಾಡಿದ್ರಿ, ನಿಮ್ಮ ಕಾಂಪೌಂಡಲ್ಲಿ ಏನೆಲ್ಲ ವಿಡಿಯೋ ಮಾಡಿಕೊಂಡು ಏನೋ ಸಾಂಗ್ಲಿಯಾನ ಅಂದ್ರಿ, ಮತ್ತೊಂದಂದ್ರಿ, ಇನ್ನೊಂದಂದ್ರಿ, ಇನ್ನೊಂದಂದ್ರಿ, ಏನೋ ವ್ಯಕ್ತಿ ಮಾಡ್ತಾರೆ ಅಂತಂದ್ರೆ ಈಗ ಇದ್ದಕ್ಕಿದ್ದಂಗೆ U-TURN ಗಿರೀಶ್ ಮಟ್ಟಣ್ಣನವರನ್ನ ಟಾರ್ಗೆಟ್ ಮಾಡ್ಕೊಂಡಿರುವಂಥದ್ದು. ಅಸಲಿಗೆ ನೀವು ಯಾವ ವಿಚಾರಗಳನ್ನು ತಾತ್ವಿಕವಾದಂತಹ ಅಂತ್ಯವನ್ನು ತೆಗೆದುಕೊಂಡು ಹೋಗಿದ್ದೀರಿ ಅಲ್ರಿ? ಜವಾಬ್ದಾರಿಯುತವಾದಂಥ ಒಬ್ಬ ನಾಗರಿಕನಾಗಿ ನಾನು ಎಲ್ ಎಲ್ ಬಿ ಮಾಡಿದ್ದೀನಿ, ನಾನು ಅಡ್ವೊಕೇಟು, ನಾನು ಅಡ್ವೊಕೇಟು ಅಡ್ವೊಕೇಟು ಅಂತೀರಿ, ವಿದ್ಯಾವಂತರು ನೀವು. ಒಂದು ವಿಚಾರವನ್ನಾದರೂ ನಾನು ಈ ತಾತ್ವಿಕವಾದಂಥ ಅಂತ್ಯ ತಗೊಂಡೋಗಿದ್ದೀನಿ, ಇದಕ್ಕೆ ನ್ಯಾಯ ಕೊಡಿಸಿದ್ದೀನಿ ಅಂತೇಳಿ ಒಂದು ವಿಚಾರವನ್ನಾದರೂ ಈ ಸಮಾಜದ ಮುಂದೆ ಹೇಳಿದ್ದೀರಾ ನೀವು? ಒಂದಾದರೂ. ನೀವು ಬೆಳಕಿಗೆ ಬಂದಿದ್ದು ಯಾವಾಗ? ರವಿ ಚನ್ನಣ್ಣನವರ ವಿಚಾರ ತಗೊಂಡು ಬಂದ್ರಿ, ರವಿ ಡಿ ಚನ್ನಣ್ಣನವರ ವಿಚಾರ ತಗೊಂಡ್ಕೊಂಡ್ ಬಂದ್ರಿ, ಅವ್ರ ಬಗ್ಗೆ ಮಾತಾಡಿದ್ರಿ, ದಾಖಲೆಗಳನ್ನ ಬಿಟ್ರಿ, ಇಷ್ಟು ಕೋರ್ಟ್ ಹತ್ರ ಹೋದ್ರಿ, ಅಲ್ಲೇ ಆಯ್ತು, ನಿಮ್ಮ ಮೇಲೆ ಕೇಸ್ ಆಯ್ತು, ನೀವು ಜೈಲಿಗೇನೋ ಹೋದ್ರಿ, ಮತ್ತೆ ಬೇಲ್ ಮೇಲೆ ವಾಪಸ್ ಬಂದ್ರಿ, ನಿಮ್ಮ ಮಗನ ಮೇಲೆ ಅಲ್ಲೇ ಆಯ್ತು ಅಂತಂದ್ರಿ, ಎಲ್ಲವೂ ಆಯ್ತು. ವಕೀಲ್ ಸಾಬ್ ವಕೀಲ್ ಸಾಬ್ ವಕೀಲ್ ಸಾಬ್ ಅಂದ್ರು. ಅದಾದ ನಂತರ ನೆಕ್ಸ್ಟ್ ರಮೇಶ್ ಜಾರಕಿಹೊಳಿ ವಿಚಾರದಲ್ಲಿ ಹೋದ್ರಿ, ಸಿ ಡಿ ವಿಚಾರದಲ್ಲಿ ಹೋದ್ರಿ, ಅಲ್ಲಿ ಏನೋ ತಂತ್ರ ಉಪಯೋಗಿಸ್ತಾರೆ, ಏನೋ ಮಾಡ್ತಾರೆ ಇವರು ಅಂತಂದ್ರೆ ಅಲ್ಲಿ ಹೋದ್ರಿ, ಅದು ಅಲ್ಲಿಗೆ ಮುಗಿದೋಯ್ತು. ಆಮೇಲೆ ಹೇಳ್ತೀರಿ ಡಿ ಕೆ ಶಿವಕುಮಾರ್ ಅವರು ಇದಕ್ಕೆ ಹಣ ಕೊಡ್ತೀನಿ ಅಂತಂದ್ರು ಅಂತ ಅದೊಂದು ಒಂದು ಅದೊಂದು ಸಪ್ರೇಟಾಗಿ ಒಂದು ಸಬ್ಮಿಷನ್ ಮಾಡಿದ್ರಿ, ಆಯ್ತಾ? ಅದಾದ ನಂತರ ಏನು ಮಾಡಿದ್ರಿ? ಪಬ್ಲಿಕ್ ಟಿವಿಯ ರಂಗಣ್ಣ ಅಂತ ಹೋದ್ರಿ. ಪಬ್ಲಿಕ್ ಟಿವಿಯ ರಂಗಣ್ಣನಿಗೆ ಎಷ್ಟು ಇದಿದೆ ಆಗಿದೆ, ಎಕ್ಸ್ಪೋಸ್ ಮಾಡಿಬಿಡ್ತೀನಿ ಎಕ್ಸ್ಪೋಸ್ ಮಾಡಿಬಿಡ್ತೀನಿ ಅಂತಂದ್ರಿ. ಪಬ್ಲಿಕ್ ಟಿವಿಯ ರಂಗಣ್ಣಂದು ಮುಗಿಸ್ಬಿಟ್ರು. ಅದಾದ ನಂತರ ಮಾಜಿ ಸಿ ಎಂನ ಸಿ ಡಿ ಇದೆ, ಸಿ ಡಿ ಇದೆ, ಸಿ ಡಿ ಇದೆ ಅಂತ ತೋರ್ಸ್ಕೊಂತ ಬಂದ್ರಿ. ಫೇಸ್ಬುಕ್ಕಲ್ಲಿ ಸಿ ಡಿ ಪ್ರೋಸೆಸ್ ಆಗ್ತಾ ಇದೆ, ಪ್ರೋಸೆಸ್ ಆಗ್ತಾ ಇದೆ ಅಂತ ಹೇಳ್ಕೊಂಡೇ ಜನರನ್ನ ಮೂರ್ಖರನ್ನಾಗಿ ಮಾಡಿದ್ರಿ. ಅದಾದ ನಂತರ ದರ್ಶನ್ ವಿಚಾರಕ್ಕೆ ಬಂದ್ರಿ. ದರ್ಶನ್ಗೆ ನ್ಯಾಯ ಕೊಡಿಸ್ಬಿಡ್ತೀನಿ, ನ್ಯಾಯ ಕೊಡಿಸ್ಬಿಡ್ತೀನಿ, ಫ್ರೀಡಮ್ ಪಾರ್ಕಿಗೆ ಬನ್ನಿ ಅಂತೇಳಿ ಉಪ್ಪಾರಪೇಟೆ ಪೊಲೀಸ್ ಸ್ಟೇಷನಲ್ಲಿ ಪರ್ಮಿಷನ್ ತಗೊಂಡಿದ್ದೀನಿ ಅಂತ ಲೆಟರ್ ತೋರಿಸ್ಬಿಟ್ಟು ಅಲ್ಲಿ ಫ್ರೀಡಮ್ ಪಾರ್ಕಲ್ಲಿ ಜನ ಇವ್ ನಿಮ್ಮನ್ನ ನಂಬಿ ಯಾರೂ ಬರಲಿಲ್ಲ, ಅಲ್ಲಿ ಬಂದ್ರಿ ದರ್ಶನ್ ವಿಚ ಪರವಾಗಿ ನಿಂತ್ಕೊಂಡಿದ್ದೀನಿ ಅಂತಂದ್ರೆ. ಅದಾದ ನಂತರ ಸಿ ಡಿ, ಮಾಜಿ ಸಿ ಎಂ ಸಿ ಡಿ ಇನ್ನೂ ಪ್ರೋಸೆಸ್ಸಿಂಗ್ ಅಲ್ಲೇ ಇತ್ತು. ಇಲ್ಲಿ ದರ್ಶನ್ ವಿಚಾರವನ್ನ ತೆಗೆದುಕೊಂಡು ಬಂದು ಅದನ್ನ ಎನ್ಕ್ಯಾಶ್ ಮಾಡಿಕೊಂಡು ಬಿಗ್ ಬಾಸ್ಗೆ ಹೋದ್ರಿ. ಬಿಗ್ ಬಾಸ್ಗೆ ಹೋಗಿ ಅಲ್ಲಿ ಬಿಗ್ ಬಾಸ್ ಅನ್ನೇ ಮುಚ್ಚಿಸ್ಬಿಡ್ತೀನಿ ಹಾಗೆ ಹೀಗೆ ಅಂತ ಮಾತನಾಡಿ ಹೋಗಿದ್ದಷ್ಟೇ ಸ್ಪೀಡಾಗಿ ವಾಪಸ್ ಬಂದ್ರಿ. ಇನ್ನು ಮಾಜಿ ಸಿ ಎಂ ಸಿ ಡಿ ಪ್ರೋಸೆಸ್ಸಲ್ಲೇ ಐತೆ, ಇನ್ನು ಪ್ರೋಸೆಸ್ಸಿಂಗಲ್ಲೇ ಇದೆ. ಅದಾದ ನಂತರ ಮತ್ತೊಂದು ನಟಿಯ ಬಗ್ಗೆ ಮಾತನಾಡಿದ್ರಿ. ಅದಾದ ನಂತರ ಮತ್ತೊಮ್ಮೆ ಸ್ಟೋರಿಗಳನ್ನು ಸ್ಟಾರ್ಟ್ ಮಾಡಿಬಿಟ್ರಿ. ಅದಾದ ನಂತರ ನಿಮ್ಮ ಏರಿಯಾದಲ್ಲಿರುವಂತಹ ದೇವರ ವಿಚಾರದಲ್ಲಿ ಅಲ್ಲಿ ಹಲ್ಲೆಗೊಳಗಾದ್ರಿ, ಅಲ್ಲಿ ರಕ್ತ ಬರಂಗಾಯ್ತು, ಹಾದಿ ಬೀದಿನಲ್ಲಿ ಯಾರೋ ಹಿಡ್ಕೊಂಡು ಹೊಡೆದ್ರು ನಿಮಗೆ. ಅದಾದ ನಂತರ ಪ ಜೈಲಿಗೆ ಹೋದ್ರಿ, ಜೈಲ ಬೇಲಿಂದ ಹೊರಗಡೆ ಬೇಲ್ ಮೇಲೆ ತಗೊಂಡು ಹೊರಗಡೆ ಬಂದ್ರಿ. ಏನು ಮಾಡ್ತಾ ಇದ್ದೀರಿ? ಏನು ವಿಚಾರ ನಿಮ್ಮದು? ಈಗ ಸೌಜನ್ಯ ವಿಚಾರವನ್ನ ಎಸ್ ಐ ಟಿ ರಚನೆ ಆಗೋವರೆಗೂ ಸುದ್ದಿನೇ ಇಲ್ಲದಂಥವ್ರು ನೀವು.
ಎಸ್ ಐ ಟಿ ರಚನೆ ಆಗಿದ ತಕ್ಷಣ ಬಂದು ಅಲ್ಲಿ ಅದು ಮಾಡಿ ಹಿಂಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ ಅಂತೆಲ್ಲ ಹೇಳ್ಕೊಂಡು ಈಗ ಸುಮ್ಮನೆ ನಿಮ್ಮನ್ನು ಯಾರು ಸೀರಿಯಸ್ ಆಗಿ ತಗೊಂಡಿರ್ಲಿಲ್ಲ ರೀ. ಸೌಜನ್ಯ ಹೋರಾಟಗಾರರು ಸೀರಿಯಸ್ ಆಗಿ ತಗೊಂಡಿರ್ಲಿಲ್ಲ. ಏನೋ ಒಬ್ರು ಅಡ್ವೊಕೇಟು ಏನೋ ಮಾತಾಡ್ತಾ ಇದ್ದಾರೆ, ನಾವು ಕೆಂಪೇಗೌಡರ ವಂಶಸ್ಥರು ಕೆಂಪೇಗೌಡರ ವಂಶಸ್ಥರು ಅಂತ ಹೇಳ್ತಾರೆ. ಅದೇ ಕೆಂಪೇಗೌಡರ ವಂಶಸ್ಥರ ಸೌಜನ್ಯ ಗೌಡ ಮತ್ತು ಕುಸುಮಾವತಿ ಗೌಡ ಅವರಿಗೆ ಅನ್ಯಾಯ ಆಗಿದೆ, ಇವ್ರು ಬಂದಿದ್ದಾರೆ, ಇವರು ನ್ಯಾಯ ಕೊಡಿಸ್ಬೋದು ಅಂತ ಹೇಳ್ಬಿಟ್ಟು ನಾವೆಲ್ಲ ಅನ್ಕೊಂಡಿದ್ರೆ ಇಲ್ಲಿ ದಿಢೀರಂತ ಪ್ಲೇಟೇ ಚೇಂಜ್ ಪ್ಲೇಟೇ ಚೇಂಜ್ ಗಿರೀಶ್ ಮಟ್ಟಣ್ಣನವ್ರನ್ನ ಇಟ್ಕೊಂಡು ಅಲ್ಲಿ ಬಂತು ಇಲ್ಲಿ ಬಂತು. ಅರೆ, ನಿಮಗೂ ಬೇರೆಯವ್ರಿಗೂ ಏನಾದರೂ ವ್ಯತ್ಯಾಸ ಕಾಣ್ತಾ ಇದೆಯಾ? ನಮ್ಮ ಹತ್ರ ದಾಖಲೆ ಇದೆ ದಾಖಲೆ ಇದೆ ಅಂತ ಗಿರೀಶ್ ಮಟ್ಟಣ್ಣನ ಜೊತೆಲಿ ಇದ್ದಂತಹ ಒಬ್ಬ ಡ್ರೈವರ್ನ ಇಟ್ಕೊಂಡು ಅವನಿಗೆ ಮಾಡಿ ಎಕ್ಸ್ಪೋಸ್ ಮಾಡ್ತೀರಿ. ಏನು ಎಕ್ಸ್ಪೋಸ್ ಮಾಡ್ತೀರಿ? ಗಿರೀಶ್ ಮಟ್ಟಣ್ಣನವರನ್ನ ವಿರುದ್ಧ ಅವರ ಏನೋ ಆಸ್ತಿಯ ಬಗ್ಗೆ ಯಾರೋ ಒಬ್ರು ಪುರೋಹಿತರು ಪ್ರೆಸ್ ಮೀಟ್ ಮಾಡಿದ್ರು ಮಾಡಿದ್ರು ಗೊತ್ತಾಯ್ತಲ್ಲ ನಿಮ್ಗೆ? ನಾವು ದಾಖಲೆಗಳನ್ನ ಬಿಡ್ತೀವಿ. ಅರೆ, ಹೋರಾಟದ ವಿಚಾರ ಮಾತಾಡ್ರಿ, ಹೋರಾಟ ನಡೀತಾ ಇದೆಯಲ್ಲ ಅದರ ವಿಚಾರ ಮಾತಾಡ್ರಿ, ನಿಮ್ಮ ಕಾಂಟ್ರಿಬ್ಯೂಷನ್ ಏನು? ಅಲ್ಲಿಗೆ ಯಾರೋ ಒಬ್ಬ ವ್ಯಕ್ತಿಗೆ ಕತ್ತಿಗೆ ಹಗ್ಗ ಹಾಕಿಬಿಟ್ಟು ಸಾಂಗ್ಲಿಯಾನ ಸ್ಟೈಲ್ ತೋರಿಸ್ಕೊಂಡೋದ್ರಲ್ಲ, ಹಾಗಾದ್ರೆ ಏನು? ಇವತ್ತು ಏನೋ ಸೌಜನ್ಯ ಹೋರಾಟಗಾರರನ್ನ ವಿರೋಧಿಸುವ ಒಂದು ಗುಂಪಿದೆಯಲ್ಲ, ಆ ಗುಂಪಿಗೆ ಅವತ್ತು ಜಗದೀಶ್ ವಿಲನ್ ಆಗಿ ಕಂಡ್ರು, ಇವತ್ತು ಆ ಗುಂಪಿಗೆ ಜಗದೀಶ್ ಏನೋ ಒಂಥರ ಪ್ರಿಯಕರನಾಗಿ ಕಾಣ್ತಾ ಇದ್ದಾರೆ. ಇದು ಇವರ ಪರಿಸ್ಥಿತಿ. ಜಗದೀಶ್ ಒಬ್ಬ ವ್ಯಕ್ತಿಯಾಗಿ ನಾನು ಏನಾದರೂ ಒಂದು ಕೆಲಸ ಮಾಡಬೇಕು, ಇದ್ರ ಮಧ್ಯೆ ಆಟೋ ಡ್ರೈವರ್ಗಳ ವಿಚಾರ, ಇದರ ಮಧ್ಯೆ ಆಟೋ ಡ್ರೈವರ್ಗಳ ವಿಚಾರ, ಅವರ ವಿಚಾರಕ್ಕೂ ಕೈ ಹಾಕಿ ಏನೇನೋ ಮಾಡಿಕೊಂಡು ಒಂದಾದ್ರೂ ಒಂದಾದ್ರೂ ಈ ತಾತ್ವಿಕವಾದಂತಹ ಅಂತ್ಯವನ್ನ ತೆಗೆದುಕೊಂಡು ಹೋಗಿದ್ದಾರಾ ಇವರು? ಇವರು ಸೌಜನ್ಯ ಹೋರಾಟದಲ್ಲಿ ಭಾಗವಹಿಸಿ ನಾನೇನೋ ಮಾಡ್ಬಿಡ್ತೀನಿ ನಾನೇನೋ ಮಾಡ್ತೀನಿ ಅಂತ ಹೋಗಿ ಇವತ್ತು ಈ ಹೋರಾಟವನ್ನ ದಾರಿ ತಪ್ಪಿಸ್ತೀನಿ ಅಂತ ಏನಾದ್ರೂ ನೀವು ತಿಳ್ಕೊಂಡಿದ್ರೆ, ಇವತ್ತು ಎಸ್ ಐ ಟಿ ವಿರುದ್ಧ ಮಾತಾಡಿದ್ರಿ, ಎಸ್ ಐ ಟಿ ಅವರು ಹಣ ತಗೊಂಡಿದ್ದಾರೆ ಅಂತಂದ್ರಿ, ಮತ್ತೆಲ್ಲ ಜ ಆಸ್ತಿ ಖರೀದಿ ಮಾಡಿದ್ರಿ ಅಂತೆಲ್ಲ ಎಲ್ಲವನ್ನು ವಿಡಿಯೋ ಹೇಳ್ತಾ ಇದಾರಲ್ಲ, ಎಂಟರ್ಟೈನ್ಮೆಂಟ್ ಆಗಿ ತಗೊಳ್ತಾ ಇದ್ದಾರೆ ಜನ. ಆದ್ರೆ ಒಂದು ತಪ್ಪು ಜಗದೀಶ್ ಅವರೇ, ಒಂದು ತಪ್ಪು ನೀವು ಮಾಡ್ತಾ ಇರುವುದು, ಇಲ್ಲಿ ಸತ್ಯವನ್ನ ಸತ್ಯವನ್ನ ಸಾಯಿಸ್ಲಿಕ್ಕೆ ಹೊರಟಿದಾರಲ್ಲ, ಸತ್ಯವನ್ನ ಸಾಯಿಸ್ಲಿಕ್ಕೆ ಹೊರಟಿರುವವರ ಅವರ ಜೊತೆನಲ್ಲಿ ನೀವು ಸೇರ್ಕೊಂಡ್ರಲ್ಲ. ನೀವು ಬೇರೆ ಏನೇ ಹೋರಾಟಗಳು ಮಾಡಿ, ಆ ಸಿ ಎಂ ಸಿ ಡಿ, ಮಾಜಿ C M C D process ಅಲ್ಲಿ ಇನ್ನೂ ಇದೆ. ಬಿಗ್ ಬಾಸ್ ಹಳೆ ಸೀಸನ್ ಮುಗಿದು ಹನ್ನೊಂದನೇ ಸೀಸನ್ ಮುಗಿದು ಹನ್ನೆರಡನೇ ಸೀಸನ್ ಮುಗಿತಾ ಇದೆ, ಇನ್ನೂ ಒಂದು ವರ್ಷ ಆದರೂ ಪ್ರೋಸೆಸ್ಸಿಂಗ್ ಅಲ್ಲೇ ಇದೆ ಅದು, ಇನ್ನು ಸಿ ಡಿ ಬಂದ್ ಬಂದಿಲ್ಲ. ಹೈದರಾಬಾದು ಏನೋ ಏನೇನೋ ವಿಚಾರಗಳನ್ನೆಲ್ಲ ಹೇಳಿದ್ರಿ, ಯಾವುದೂ ಬಗೆಹರಿದಿಲ್ಲ ಜಗದೀಶ್ ಅವರೇ.
ಇವತ್ತು ನೀವು ಮಾಡಿದ್ದೇನಪ್ಪ ಅಂತಂದ್ರೆ, ಎಸ್ ಐ ಟಿ ರಚನೆ ಆಗೋವರೆಗೂ ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ರಿ ಸೌಜನ್ಯ ವಿಚಾರದಲ್ಲಿ. ಎಸ್ ಐ ಟಿ ರಚನೆ ಆಗಿದ ತಕ್ಷಣ ದಿಢೀರಂತ ಕಾಣಿಸ್ಕೊಂಡ್ರಿ. ದಿಢೀರಂತ ಕಾಣಿಸ್ಕೊಂಡು ನಾನು ಸಹ ಇರ್ತೀನಿ ಅಂತೇಳಿ ಫ್ರೀಡಂ ಪಾರ್ಕಲ್ಲಿ ನಾವೆಲ್ಲ ಹೋರಾಟ ಮಾಡಬೇಕಾದ್ರೆ ಬಂದ್ರಿ. ಜನ ನಿಮ್ಮನ್ನ ಸುತ್ತುವರೆದು ಲಾಯರ್ ಜಗದೀಶ್ ಅವ್ರು ಬಂದ್ಬಿಟ್ಟಿದ್ದಾರೆ ಅಂತೇಳಿ ನಿಮ್ಮನ್ನ ಸುತ್ತುವರೆದು ಅವರು ಫೋಟೋ ತಕೊಂಡ್ರು. ಯಾಕೆ ಗೊತ್ತಾ? ಜಗದೀಶ್ ಲಾಯರ್ ಜಗದೀಶ್ ಸೌಜನ್ಯ ಮತ್ತು ಈ ಬುರುಡೆ ಹೋರಾಟದಲ್ಲಿ ಭಾಗವಹಿಸಿದ್ದಾರೆ, ನ್ಯಾಯ ಕೊಡಿಸ್ತಾರೆ ಅಂತೇಳಿ ನಿಮ್ಮ ಹತ್ರ ಸೆಲ್ಫಿಗಳು ತಗೊಂಡಿದ್ದು, ಫೋಟೋ ತಗೊಂಡಿದ್ದು. ನೀವು ಮಾಡಿದ್ದೇನು? ಇವತ್ತು ಆ ಅಭಿಮಾನ, ಆ ನಂಬಿಕೆ ಇದೆಯಲ್ಲ, ಆ ನಂಬಿಕೆಗಳಿಗೆಲ್ಲವೂ ಸಹ ನೀವು ಹುಸಿಗೊಳಿಸ್ತಾ ಇದ್ದೀರಿ. ಯಾವ ಸಂದೇಶ? ಗಿರೀಶ್ ಮಟ್ಟಣ್ಣನವರನ್ನ ಟಾರ್ಗೆಟ್ ಮಾಡೋದು, ಚಿನ್ನಯ್ಯನನ್ನ ಅಲ್ಲ, ಒಬ್ಬ ವಕೀಲರನ್ನ ವಕೀಲ ಅಂತ ಹೇಳ್ಕೊಂತೀರಿ. ಆ ಬುರುಡೆ ಮೀಡಿಯಾಗಳಿದಾವಲ್ಲ, ತಲೆ ಇಲ್ಲದಂತಹ ಮೀಡಿಯಾಗಳು, ಅವ್ರ ಜೊತೆ ಸೇರ್ಕೊಂಡು ಚಿನ್ನಯ್ಯನನ್ನ ಯಾಕೆ ಬಿಡಿಸ್ಲಿಲ್ಲ ನೀವು ಅಂತ ಕೇಳ್ತೀರಿ. ಚಿನ್ನಯ್ಯನ್ನ ಯಾಕೆ ಬಿಡಿಸ್ಲಿಲ್ಲ? ಅರೆ, ಚಿನ್ನಯ್ಯ ಬಂದು ಮಹೇಶ್ ಶೆಟ್ಟಿ ತಿಮ್ರೋಡಿ ಅವರಿಗೆ, ಗಿರೀಶ್ ಮಟ್ಟಣ್ಣನವರಿಗೆ, ಧನಂಜಯ್ ಅವರಿಗೆ ಎಲ್ಲರಿಗೂ ಸಹ ಹೇಳಿದ್ದಾರೆ. ಧನಂಜಯ್ ಸುಪ್ರೀಂ ಕೋರ್ಟ್ ವಕೀಲರಲ್ವಾ? ನಿರ್ಮಲಾನಾಥ ಸ್ವಾಮೀಜಿ ಅವರು, ಅವ್ರಿಗೆ ಗೊತ್ತಿಲ್ಲ ವಿಚಾರ ಎಲ್ಲವನ್ನು, ಎಲ್ಲವನ್ನೂ ತಿಳ್ಕೊಂಡು ಎಲ್ಲರನ್ನ ಮೂರ್ಖರನ್ನಾಗಿ ಮಾಡಿಕೊಂಡು ಯಾರದ್ದೋ ಅಮಿಷಕ್ಕೆ ಒಳಪಟ್ಟು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಕೊಟ್ಟಂತಹ ಚಿನ್ನಯ್ಯ ದಿಢೀರಂತ ಬದಲಾವಣೆ ಆಗ್ತಾನೆ ಅಂತಂದ್ರೆ, ಇಷ್ಟು ಜನರನ್ನ ಮೂರ್ಖರನ್ನಾಗಿ ಮಾಡಿ ದಿಢೀರಂತ ಬದಲಾವಣೆ ಆಗ್ತಾನೆ. ಸೌಜನ್ಯ ಶವವನ್ನ ಏನು ನಮ್ಮ ವಿಠಲ್ ಗೌಡ್ರ ಏನೋ ಮಳಿಗೆನಲ್ಲಿ ಇಡಬೇಕು ಅಂತ ಎಲ್ಲ ಚಿನ್ನಯ್ಯ ಮಾತಾಡಿದಾನೆ ಅಂತಂದ್ರೆ, ಅಲ್ಲಿಗೆ ಇಲ್ಲಿ ಏನೋ ನಡೆದಿದೆ ಅಂತ ತಾನೆ. ಚಿನ್ನಯ್ಯನನ್ನ ಉಳಿಸೋದಿಕ್ಕೆ ಚಿನ್ನಯ್ಯನ ಪರವಾಗಿ ಯಾಕೆ ನೀವು ಉಳಿಸ ಬಿಡುಗಡೆ ಮಾಡಿಸ್ಲಿಕ್ಕೆ ಪ್ರಯತ್ನ ಮಾಡಲಿಲ್ಲ ಅಂತಂದ್ರೆ, ಚಿನ್ನಯ್ಯ ಎರಡನೇ ಸ್ಟೇಟ್ಮೆಂಟ್ ಕೊಟ್ಟಿರೋದು ಏನು ಕೊಟ್ಟಿದ್ದಾನೆ? ವಿಚಾರ ತಿಳ್ಕೊಳ್ಬೇಕಲ್ಲ. ನಂಬಿ ಬಂದ್ರಲ್ಲ, ಚಿನ್ನಯ್ಯನ್ನ ನಂಬಿರುವಂಥದ್ದು, ಜಗದೀಶ್ ಅವರನ್ನ ನಂಬಿರುವಂಥದ್ದು. ಹಾಗಾದ್ರೆ ಜಗದೀಶ್ ಅವರು ಹೋರಾಟಕ್ಕೆ ಬಂದು ಎಸ್ ಐ ಟಿ ರಚನೆ ಆದ್ಮೇಲೆ ಬಂದು ದಿಢೀರಂತ ಫೇಮಸ್ ಆಗಿ ದಿಢೀರಂತ ಉಲ್ಟಾ ಆಗ್ತೀರಿ ಅಂತಂದ್ರೆ, ಹಾಗಾದ್ರೆ ಚಿನ್ನಯ್ಯ ಎರಡು ವರ್ಷಗಳಿಂದ ಚಿನ್ನಯ್ಯ ಬಂದು ನನ್ನ ಹತ್ರ ಹಾಗಿದೆ ಹೀಗಿದೆ ಅಂತೇಳಿ ಬುರುಡೆ ತೆಗೆದುಕೊಟ್ಟು ಎಲ್ಲವನ್ನೂ ಮಾಡಿ ಸುಪ್ರೀಂ ಕೋರ್ಟ್ಗೆ ಹೋಗಿ ಸುಪ್ರೀಂ ಕೋರ್ಟ್ಗೆ ಬುರುಡೆ ತಗೊಂಡು ಹೋಗಿರುವಂತಹ ವಿಚಾರ, ಆದಿಚುಂಚನಗಿರಿ ಮಠದ ಸ್ವಾಮೀಜಿ ಹತ್ರ ಮಾತನಾಡಿರುವಂತಹ ವಿಚಾರ, lawyer advocate supreme court advocate Dhananjay ಅವರ ಹತ್ರ ಮಾತನಾಡಿರುವಂತಹ ವಿಚಾರ, ಅವರ ಟೀಮ್ ಜೊತೆ ಮಾತನಾಡಿರುವಂತಹ ವಿಚಾರ, ಇವೆಲ್ಲ ಸುಳ್ಳ? ಇವೆಲ್ಲ ಸುಳ್ಳೇನ್ರಿ ಜಗದೀಶ್ ಅವರೇ? ಆರೋಪ ಮಾಡಬೇಕು, ಮಾತಾಡಬೇಕು ಅಂತ ಮಾತಾಡೋದಲ್ಲ. ಕತೆ ಹೇಳ್ಕೊಟ್ಟಿದ್ರ ಕಾನೂನು ಇದು, ಇದು ಸಂವಿಧಾನ ಭಾರತ ಇದು. ಕೊನೆಯವರೆಗೂ, ಕೊನೆಯ ನಿಮಿಷದವರೆಗೂ ಹೋರಾಟ ಮಾಡ್ತೀವಿ. ದಿಢೀರಂತ ಬಂದು ದಿಢೀರಂತ ದಾರಿ ತಪ್ಪಿಸುವಂತ ಕೆಲಸ ಮಾಡ್ಬಿಟ್ರಿ. ದುಡ್ಡು ಒಂದೇ ಅಲ್ರಿ, ಅಷ್ಟು ಕೋಟಿ ಇಷ್ಟು ಕೋಟಿ ಅಷ್ಟು ಕೋಟಿ ಇಷ್ಟು ಕೋಟಿ ಅಂತಿರಲ್ಲ, ಒಂದಾದ್ರೂ ದಾಖಲೆಗಳನ್ನ ಬಿಡುಗಡೆ ಮಾಡಿದ್ದೀರಾ? ಇಡೀ ತನಿಖೆ ಆಗೋಯ್ತು, ಯೂಟ್ಯೂಬರ್ಸ್ಗೆ ಹಣ ಬಂದ್ಬಿಡ್ತು, ಸಮೀರ್ಗೆ ಹಣ ಬಂದ್ಬಿಡ್ತು, ಎನ್ ಐ ತನಿಖೆ ಆಗೋಯ್ತು, ಅವ್ರದ್ದಾಯ್ತು ಇವ್ರದ್ದಾಯ್ತು ಅಂತ ಕೋಟಾ ಶ್ರೀನಿವಾಸ್ ಪೂಜಾರಿ ಎಂ ಪಿ ಅವರು ಬರೀತಾರೆ ಎನ್ ಐ ರಚನೆ ಮಾಡಿ ಅಂತೇಳಿ. ಇಡಿಗೆ ಹೇಳ್ತಾರೆ, ಏನಾಯ್ತು, ಎಷ್ಟು ದಿವಸ ಆಯ್ತು, ಯಾಕೆ ಇಡಿ ಅವ್ರಿಗೇನು ಸಿಕ್ಲಿಲ್ವಾ, ಎನ್ ಐ ಅವ್ರಿಗೇನು ಸಿಕ್ಲಿಲ್ವಾ? ಮಾತಾಡಬೇಕು ಅಂತಂದ್ರೆ ಏನ್ ಬೇಕಾದ್ರೂ ಮಾತಾಡ್ಬೋದು. ಸೌಜನ್ಯ ಹೋರಾಟಗಾರರನ್ನ ಕಟ್ಟಿ ಹಾಕುವಂತಹ ಕೆಲಸಕ್ಕೆ ಮಹೇಶ್ ಶೆಟ್ಟಿ ತಿಮ್ರೋಡಿ ಅವರನ್ನ ಏನು ಗಡಿಪಾರು ಮಾಡುವಂತ ಮಾಡಕ್ ಹೋಗಿದ್ರಿ, ಅಕ್ರಮ ಶಸ್ತ್ರಾಸ್ತ್ರಗಳು ಅಂತ ಮಾಡಕ್ ಹೋದ್ರಿ. ಗಿರೀಶ್ ಮಟ್ಟಣ್ಣನವರನ್ನ, ಜಯಂತ್ ಅವರನ್ನ, ವಿಠಲ್ ಗೌಡ್ರನ್ನ ಅರೆಸ್ಟ್ ಮಾಡಿ ಒಳಗಡೆ ಇಟ್ಟು ಬಿಟ್ರೆ ಇಡೀ ಹೋರಾಟ ಹಾಳಾಗೋಗುತ್ತೆ, ಇಡೀ ಹೋರಾಟದ ಶಕ್ತಿ ಕುಗ್ಗೋಗುತ್ತೆ. ಒಂದು ಪ್ರತಿಭಟನೆ ಮಾಡೋದಕ್ಕೋಸ್ಕರವಾಗಿ ಬೆಳ್ತಂಗಡಿಯ ತಹಸೀಲ್ದಾರ್ರವರು ನಡೆದುಕೊಂಡಂತಹ ರೀತಿ, ಅಲ್ಲಿನ ಪೊಲೀಸ್ನವರು ನಡ್ಕೊಂಡಂತಹ ರೀತಿ, ಇದು ಅನ್ಯಾಯ ಅಲ್ವಾ? ಸತ್ತೋಗಿರುವಂತಹ ಮೀಡಿಯಾಗಳು, ಸತ್ತೋಗಿರುವಂತಹ ಮೀಡಿಯಾಗಳನ್ನ, ಜವಾಬ್ದಾರಿ ಇಲ್ಲದಂತಹ ಮೀಡಿಯಾಗಳನ್ನ ಪ್ರಶ್ನೆ ಮಾಡುವಂತಹ ಶಕ್ತಿ ಇಲ್ಲದಂಥವರು ಸತ್ಯವನ್ನ ಕಾಪಾಡ್ತೀರಾ ನೀವು? ಸತ್ಯವನ್ನ ಕಾಪಾಡ್ತೀರಾ? ಭಾರತ ದೇಶಕ್ಕೆ ಸ್ವತಂತ್ರ ಬರಬೇಕು ಅಂತಂದ್ರೆ ಕೊನೆಯದಾಗಿ ಮಹಾತ್ಮ ಗಾಂಧಿಯವರ ಅಹಿಂಸಾವಾದ, ಅವರ ಸತ್ಯಾಗ್ರಹ, ಅವರ ಪಟ್ಟು ಪಟ್ಟಾಗಿ ಕೂತ್ಕೊಂಡಿದ್ದಕ್ಕೆ ಬ್ರಿಟಿಷ್ನರು ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನಾಲ್ಕರ ರಾತ್ರಿ ಈ ದೇಶವನ್ನು ಬಿಟ್ಟೋದ್ರು. ಇದು ನಮ್ಮ ಮುಂದೆ ಇರುವಂತಹ ಸತ್ಯ, ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಹೋರಾಟಗಾರರನ್ನ ಟಾರ್ಗೆಟ್ ಮಾಡಿಕೊಂಡು ನಾನು ಹೀರೋ ಆಗ್ತೀನಿ ಅಂತ ನೀವು ತಿಳ್ಕೊಂಡಿದ್ರೆ ಅದಕ್ಕಿಂತಹ ಮೂರ್ಖತನ ಮತ್ತೊಂದಿಲ್ಲ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.